ಹಾಂ ಸರ್. ಹ್ಞೂ ಸರಿ. Press once more. Press once more.
ನಾನು ಪಿರಿಯಾಪಟ್ಟಣ ತಾಲೂಕು, ಮೈಸೂರು ಜಿಲ್ಲೆ ಉಪಾಧ್ಯಕ್ಷ ಆದಂಥ ಕುಡ್ಕೂರು ಪ್ರಕಾಶ್ ರಾಜರ್ಸ್. ಇವತ್ತು MP ಅವರ ಒಂದು ಆಫೀಸ್ ಮುಂದ್ಗಡೆ ಒಂದು ಚಳವಳಿ ಮಾಡ್ತೀವಿ ಅಂತ ಹೇಳಿ 5 ದಿವಸ ಮುಂಚೆ ನಾವು ಮಾಹಿತಿ ಕೊಟ್ಟಿದ್ದೀವಿ. ಕಾರಣ ಒಂದೇ, ನಾವು ತಂಬಾಕು ಬೆಳೆಗಾರ. ನಾವು ತಂಬಾಕಿನಲ್ಲಿ ಏನೇನು ಅನ್ಯಾಯ ಆಗ್ತಾ ಇದೆ, ಅದನ್ನು ಯಾವ ಥರ ಸರಿಪಡಿಸ್ಬೇಕು ಅನ್ನೋದನ್ನು MP ಒಳಗೆ ಒಂದು ತಿಳುವಳಿಕೆ ಕೊಡ್ತಕ್ಕಂಥ ಜ್ಞಾನವನ್ನು ನಾವು ರೂಪಿಸುವಂತ ಬಂದಿರುವಂಥ ಉದ್ದೇಶ. ಕಾರಣ ಇಷ್ಟೇ, ಏನು ಒಂದು ಸಿಗರೇಟ್ ಪ್ಯಾಕ್ ಅಂದರೆ 100 ರೂಪಾಯಿ ಇದ್ದರೆ 60 ರೂಪಾಯಿ ಇವತ್ತು ನಾವು ಕೇಂದ್ರ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತಾ ಇದ್ದೀವಿ. ಇನ್ನು 40 ರೂಪಾಯಿನಲ್ಲಿ ಮಾತ್ರ ನಾವು ಬೆಳೆ ಬೆಳೆಯೋದು ಮತ್ತು ವ್ಯಾಪಾರಸ್ಥರು, ಫ್ಯಾಕ್ಟ್ರಿ ಪ್ರತಿಯೊಂದು. ಅಂಥದ್ದನ್ನ ಇವತ್ತು ಏಪ್ರಿಲ್ ಅಲ್ಲ, ಫೆಬ್ರವರಿ 1ನೇ ತಾರೀಕಿಂದ 80% ಮಾಡ್ತಾ ಇದೆ. ಎಷ್ಟು? 80% ಅಂದರೆ 100 ರೂಪಾಯಿಗೆ 80 ರೂಪಾಯಿ ತೆರಿಗೆ ಕಟ್ಟಬೇಕು ಅಂತ ಹೇಳ್ತಾ ಇದೆ ಕೇಂದ್ರ ಸರ್ಕಾರ. ಆ 80 ರೂಪಾಯಿ ತೆರಿಗೆ ಕಟ್ಟಕ್ಕೆ ಹೋದರೆ ನಮ್ಮ ಸಿಗರೇಟು ಸೇಲ್ ಆಗಲ್ಲ. ಏನು ಇನ್ನಿವಲ್ ಹೊರಗಡೆ ಎಷ್ಟು ಟ್ಯಾಕ್ಸ್ ಇಲ್ದಂಗೆ ಬರ್ತಾವ ಸಿಗರೇಟು, ಆ ಸಿಗರೇಟ್ ಇವತ್ತು 60% ನಮ್ಮ ದೇಶದಲ್ಲಿ ತಾಂಡವಾಡ್ತಾ ಇದೆ. ಈ ಸರ್ಕಾರಕ್ಕೆ ಏನೋ ತಾಕತ್ತು ಅನ್ನೋದಿದ್ರೆ ಹೊರಗಡೆ ಬರ್ತಕ್ಕಂಥ ಸಿಗರೇಟನ್ನು ತಡೆ ಹಿಡಿಬೇಕು. ಆ ತಡೆ ಹಿಡಿದ್ರೆ ಇವತ್ತು ನಮ್ಮಲ್ಲಿ ಏನು 40 ಭಾಗ ಸಿಗರೇಟು ವ್ಯಾಪಾರ ಆಯ್ತಿದ್ವೋ ಅದು 100 ಭಾಗ ವ್ಯಾಪಾರ ಆಯ್ತದೆ. ತೆರಿಗೆ ಸಾಕಷ್ಟು ಹೊಳೆಯಾಗಿ ಹರಿದು ಬರ್ತದೆ. ಆ ಒಂದು ಪರಿಜ್ಞಾನವನ್ನು ಇಟ್ಕೊಂಡು ಇವತ್ತು ಎಂಪಿಗಳು ಏನು ಸಂಸತ್ನಲ್ಲಿ ಕೂತ್ಕೊಂಡು ನಮ್ಮ ಪರಿಸ್ಥಿತಿ ಏನಾಗಿದೆ, ನೀವು ಈ ಥರ ತೆರಿಗೆ ಹಾಕೋದ್ರಿಂದ ಇಡೀ ರೈತ ಕುಲ ಬೀದಿಗೆ ಬರ್ತದೆ ಅನ್ನೋ ಒಂದು ಕಾಮನ್ ಸೆನ್ಸ್ ಇಟ್ಕೊಂಡು ಮಾತಾಡಬೇಕು ಅಂತ ಹೇಳಿ ಸಂದರ್ಭ ಮಾತಾಡೋಕ್ಕೆ ನಾನು ಒತ್ತಡ ಕೊಡ್ತಾ ಇದ್ದೀನಿ ಅವ್ರಿಗೆ.
ನಿಮ್ಮ ಹೆಸರು?
ನನ್ನ ಹೆಸರು ಪ್ರಕಾಶ್ ರಾಜೇಶ್ ಅಂತ ಹೇಳಿ ಕುಡ್ಕೋರು.